ಗುಡ್ಡ ಕುಸಿತದಿಂದ ಮುಂದೆ ಸಾಗಲಾರದೆ ಲಾರಿ, ಟ್ಯಾಂಕರ್ ವಾಹನಗಳು ರಸ್ತೆಯಲ್ಲಿ ಸಾಲಾಗಿ ನಿಂತಿವೆ. ಹೀಗಾಗಿ ಚಾಲಕರ ಸಂಕಷ್ಟಕ್ಕೆ ಸ್ಪಂದಿಸಿದ ಶಾಸಕ ದಿನಕರ್ ಶೆಟ್ಟಿಯವರು 100 ಕೆಜಿ ಅಕ್ಕಿ ಸೇರಿದಂತೆ ದಿನಸಿ ಸಾಮಗ್ರಿಗಳನ್ನು ವಿತರಿಸಿ ಮಾನವೀಯತೆ ಮೆರೆದರು. ಅಂಕೋಲಾದ ಶೀರೂರು ಗುಡ್ಡ ಕುಸಿತದ ಮುಂದೆ ಸಾಗಲಾರದೆ ಹೆದ್ದಾರಿಯ ತೆರವಿಗೆ ಕಾಯುತ್ತಿರುವ ಲಾರಿ, ಟ್ಯಾಂಕರ್ ವಾಹನಗಳು ರಸ್ತೆಯಲ್ಲಿ ಸಾಲಾಗಿ ನಿಂತಿದ್ದವು. ಕುಡಿಯಲು ನೀರು, ಊಟ ತಿಂಡಿಗಳಿಗೂ ಕಷ್ಟವಾದ ಸ್ಥಿತಿಯಲ್ಲಿದ್ದುದನ್ನು ಕಂಡ ಟೋಲ್ನ ಅಧಿಕಾರಿಗಳು ಇಂದು ಎಲ್ಲಾ ಲಾರಿ, ಟ್ಯಾಂಕರ್ ಚಾಲಕರಿಗೆ ಊಟದ ವ್ಯವಸ್ಥೆ ಕಲ್ಪಿಸಿದ್ದರು. ಈ ವೇಳೆ ಜಮಖಂಡಿಯ ಚಾಲಕರೊಬ್ಬರು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರನ್ನ ಸಂಪರ್ಕಿಸಿ ತಮ್ಮ ಕಷ್ಟವನ್ನ ತೋಡಿಕೊಂಡಿದ್ದರು. ಇದನ್ನು ಅರಿತ ಶಾಸಕರು ಕೆಲವೇ ನಿಮಿಷಗಳಲ್ಲಿ ಟೋಲ್ಗೆ ಬಂದು 100 ಕೆಜಿ ಅಕ್ಕಿ ಸೇರಿದಂತೆ ದಿನಸಿ ಸಾಮಗ್ರಿಗಳನ್ನ ನೀಡಿದರು. ನಂತರ ಮಾತನಾಡಿ, ಬಹಳ ದೂರ ದೂರುಗಳಿಂದ ಬಂದಂತಹ ನೀವು ಸಮಸ್ಯೆಯನ್ನ ಅನುಭವಿಸಬಾರದು, ನಿಮಗೆ ಸಹಾಯ ಮಾಡುವುದು ನಮ್ಮ ಕೆಲಸವಾಗಿದೆ. ನಮ್ಮ ಊರಿಗೆ ಬಂದು ಉಪವಾಸದಿಂದ ಇರಬಾರದು. ನೀವು ಕರೆ ಮಾಡಿ ತಿಳಿಸಿದ 45 ನಿಮಿಷದೊಳಗೆ ನಿಮಗೆ ಬೇಕಾಗುವ ದಿನಸಿ ಸಾಮಗ್ರಿಗಳನ್ನ ನೀಡಿದ್ದೇನೆ. ಇನ್ನೂ ಏನಾದರೂ ಬೇಕೆಂದರೆ ನನ್ನನ್ನ ಅಥವಾ ಟೋಲ್ನ ಅಧಿಕಾರಿಗಳನ್ನ ಸಂಪರ್ಕಿಸಿ ಎಂದು ತಿಳಿಸಿದರು.
ಇಡೀ ದೇಶದಿಂದ ನಮ್ಮ ಜನಗಳು, ಡ್ರೈವರ್, ಕಂಡಕ್ಟರ್ಸ್ ಬಂದಿದ್ದಾರೆ. ಪಾಪ ಅವ್ರ ಮುಖ ಎಲ್ಲ ನೋಡಿದವಾಗ ಅವರಿಗೆ ಸ್ನಾನ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಇಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇವತ್ತು ಇದೆ ಅಂತ ಹೇಳಿದ್ರೆ ನಮ್ಗೆ ಭಾಳ ಬೇಸರ ಆಯಿತು. ನಮ್ಮ ಎಲ್ಲಿಯವ್ರು ನೀವು?
ಜಮಖಂಡಿ ತಾಲೂಕು ಸಿದ್ದು ಸೌದಿ ಅವರು, ನಬಿ ಸಾಬ್, ಸಿಕಂದರ್ ಸಾಬ್ ಎಲ್ಗಾರ್.
ಜಮಖಂಡಿಯ ಜಮಖಂಡಿ ಅವ್ರು ನನಗೆ ಫೋನ್ ಮಾಡಿದರು. ಫೋನ್ ಮಾಡಿದ ಮುಕ್ಕಾಲು ಗಂಟೆ 45 ನಿಮಿಷದಲ್ಲಿ ನಾನು ಒಂದು ಸುಮಾರು 100 ಕೆಜಿ ಅಕ್ಕಿ, ಈರುಳ್ಳಿ, ಟೊಮೆಟೊ, ಅವ್ರಿಗೇನು ಬೇಕಲ್ಲ ಅದನ್ನು ದಿನಸಿ ಸಾಮಾನುಗಳನ್ನು ತಂದು ಕೊಟ್ಟಿದ್ದೇನೆ.
ಬಂದಿದೆ ಸರ್, ತಂದಿದೆ ಸರ್. ಇಲ್ಲ, ತಂದಿದ್ದಾರೆ ಸರ್.
ಮತ್ತು IRBI ಏನು ಈ ಟೋಲ್ಗೆ ಸಂಬಂಧಪಟ್ಟಂಥ ವಿಕಾಸ್ ಇದ್ದಾರೆ, ಅವರಿಗೂ ಹೇಳಿದ್ದೇನೆ, ಅವರು ಊಟವನ್ನು ಕೊಡುವಂಥ ಮಾಡಿದ್ದಾರೆ.
ಇಲ್ಲ, ಅವ್ರೇನು ತೊಂದರೆ ಇಲ್ಲ.
ನಾನು ಇವತ್ತೆಲ್ಲದೂ ಅದಕ್ಕೆ ಕೇವಲ ಬರೀ ಅನ್ನ ಅಷ್ಟೇ ಅಲ್ಲ, ಅದಕ್ಕೆ ಏನೇನು ಬೇಕಲ್ಲ ಅವಲಕ್ಕಿ ಅದು ತಂದಿದ್ದೇವೆ, ಅವಲಕ್ಕಿ ತಂದಿದ್ದೇವೆ, ಅಲ್ಲಿ ಎಲ್ಲದೂ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ.
ಸರಿ ಸರ್. ನಾವು ಫೋನ್ ಮಾಡಿ ಸರ್, ಅದಕ್ಕೆ ನೀವು ಹೆಲ್ಪ್ ಮಾಡಿದರೆ ಸಾಕು ನಮಗೆ, ಮತ್ತೇನಿಲ್ಲ ಸರ್.
ನಾವು ನಮ್ಮ BJP MLA ನಾನು ನಿಮ್ಮ ಪರವಾಗಿ, ಬಡವ್ರ ಪರವಾಗಿ ಬಹಳ ದೂರ ದೂರಿಂದ ನಮ್ಮೂರಿಗೆ ಬಂದಿದ್ರಿ ನೀವು.
ಆಯ್ತು ಸರ್.
ಇದು ನಮ್ಮ ಕರ್ತವ್ಯ. ನಿಮ್ಮೆಲ್ಲರಿಗೆ सब लोग को हेल्प करने का हमारा बीजेपी का काम है. वो बीजेपी का MLA होके तुम उपवास जाने का नहीं है ना.
नहीं, ऐसा ऐसा सर,
हमारा गांव को आके अरे इधर बीजेपी का MLA कुछ किया नहीं बोलने का नहीं तुम.
ऐसा
उसके वास्ते आधा घंटे में इन्हें फ़ोन किया, आधा घंटे में इधर आके सब आपको हेल्प किया.
ठीक है सर।
और हमारा IRB का कंपनी का विकास बोल के जनरल मैनेजर है, इनको भी बोला है, अच्छा आदमी है, करता है, कुछ प्रॉब्लम है तो इनको बात करो.
ठीक है सर,
और मेरे को भी फ़ोन करने को हमारा इधर पार्टी का आदमी है, सब लोग है, बीजेपी का आदमी है सब लोग, उन सब आपको कुछ मांगता है तो पानी बोले तो वो सप्लाई करता है वो.
ठीक। ओके जी, ओके।
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷರಾದ ಜಿಐ ಹೆಗಡೆ, ಬಿಜೆಪಿ ಪ್ರಮುಖರಾದ ವಿಶ್ವನಾಥ್ ನಾಯ್ಕ್, ಹರಿಹರ ನಾಯ್ಕ್, ಟೋಲ್ನ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಲಾರಿ ಚಾಲಕರು ಇದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗಿ, ಕುಮಟಾ.